ನ್ಯಾಮತಿ ತಾಲೂಕಿನ ವ್ಯವಸಾಯೋತ್ಪನ್ನ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ congress ಅಭ್ಯರ್ಥಿಗೆ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಬಹಿರಂಗವಾಗಿ ಬೆಂಬಲ ನೀಡಿದ್ದಾರೆಂದು ಶಾಂತರಾಜ್ ಪಾಟೀಲ್ ಸುಳ್ಳು ಆರೋಪ ಮಾಡಿದ್ದಾರೆ ಎಂದು ನ್ಯಾಮತಿ ತಾಲೂಕು ಉಪಾಧ್ಯಕ್ಷ ಡಿ.ಎನ್.ಗಿರೀಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯರವರು congress ಅಭ್ಯರ್ಥಿಗೆ ಬೆಂಬಲ ನೀಡಿದ್ದಾರೆ, ಹೀಗಾಗಿ ರೇಣುಕಾಚಾರ್ಯರವರನ್ನು ಉಚ್ಚಾಟಿಸಬೇಕು ಎಂದು ಶಾಂತರಾಜ್ ಪಾಟೀಲ್ ಹೇಳಿಕೆ ನೀಡಿದ್ದಾರೆ. ಅವರ ಈ ಹೇಳಿಕೆ ಸತ್ಯಕ್ಕೆ ದೂರವಾಗಿದ್ದು, ಈ ಚುನಾವಣೆಯಲ್ಲಿ ರೇಣುಕಾಚಾರ್ಯರವರು ಭಾಗವಹಿಸಿಲ್ಲ, ಯಾರ ಪರವಾಗಿಯೂ ಪ್ರಚಾರಕ್ಕೆ ಬಂದಿಲ್ಲ. ಈ ಚುನಾವಣೆಯನ್ನು ಸ್ಥಳೀಯರು ಸೇರಿಕೊಂಡು ಮಾಡಿದ್ದೇವೆ ಎಂದರು. ಶಾಂತರಾಜ್ ಪಾಟೀಲ್ ತಾವು ಸ್ವಯಂ ಘೋಷಿತ ನಾಯಕರೆಂದು ಬಿಂಬಿಸಿಕೊಂಡು ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಪಕ್ಷಕ್ಕೆ ಶಾಂತರಾಜ್ ಪಾಟೀಲ್ ರವರು ಕೊಡುಗೆ ಏನು ಎಂದು ಮೊದಲು ಅವರು ತಿಳಿಸಬೇಕು. ಪಕ್ಷದ ಸಿದ್ಧಾಂತದ ಬಗ್ಗೆ ಮಾತನಾಡಲು ನಿನಗೆ ಯಾವ ನೈತಿಕತೆ ಇಲ್ಲ. ಈ ರೀತಿ ಸುಳ್ಳು ಆರೋಪ ಮಾಡಿದರೆ ನಾವು ಸುಮ್ಮನೆ ಇರುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ವೀರಣ್ಣಗೌಡ, ರವಿಕುಮಾರ್, ಬಸವರಾಜ್, ಸುನೀಲ್ ಕುಂಕವ್ವ ಮತ್ತಿತರರಿದ್ದರು.
ನ್ಯಾಮತಿ ತಾಲೂಕಿನಲ್ಲಿ ಹೊಸದಾಗಿ ನಿಯೋಜನೆಗೊಂಡಿರ್ತಕ್ಕಂಥ TAPCMS ವ್ಯವಸಾಯ ಉತ್ಪನ್ನ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ಘೋಷಣೆ ದಿನಾಂಕ 14/9/2025ರಂದು ಆಗಿರುತ್ತದೆ. ಇದರಲ್ಲಿ ಯಾವುದೇ ಚಿಹ್ನೆ ರಹಿತ ಪಕ್ಷ ಇಲ್ಲ. ಸಹಕಾರ ಸಂಘ ಅಂದರೆ ಪಕ್ಷದ ಚಿಹ್ನೆ ಯಾವುದೂ ಇರೋದಿಲ್ಲ. ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ನ್ಯಾಮತಿ ತಾಲೂಕಿನ ಎಲ್ಲ ಪ್ರಮುಖರು ಪಕ್ಷಾತೀತವಾಗಿ ಅಭ್ಯರ್ಥಿಗಳನ್ನ ಕಳಿಸ್ಕೊಡೋಣ ಅಂತೇಳಿ ತೀರ್ಮಾನ ಮಾಡ್ತೇವೆ. ಇದರಲ್ಲಿ ರೇಣುಕಾಚಾರ್ಯರು ಬ್ಲಾಕ್ congress ಅಧ್ಯಕ್ಷ ವಿಶ್ವನಾಥ್ ಅವ್ರನ್ನ ಬಹಿರಂಗವಾಗಿ ಸಹಕಾರ ಕೊಟ್ಟಿದ್ದಾರೆ ಅಂತೇಳಿ ಮೊನ್ನೆ ಶಾಂತರಾಜ್ ಪಾಟೀಲು, KV Channappa, ಹನುಮಂತಪ್ಪನವರು ಆರೋಪ ಮಾಡಿದ್ದಾರೆ. ಈ ಆರೋಪಕ್ಕೆ ಉತ್ತರ ಕೊಡಲು ನಾವು ಬಂದಿದ್ದೀವಿ. ನಮ್ಮ MP ರೇಣುಕಾಚಾರ್ಯವರಾದ ನಮ್ಮ ನಾಯಕರು ಯಾವುದೇ ಕಾರಣಕ್ಕೂ ಈ TAPCMS ಚುನಾವಣೆಯಲ್ಲಿ ಭಾಗವಹಿಸಿಲ್ಲ, ಯಾವುದೇ ಲೀಡ್ರುಗಳಿಗೂ ಇಂಥರಿ ಸಹಕಾರ ಕೊಡ್ರಿ ಅಂತ ಹೇಳಿಲ್ಲ. ಇದು ಸತ್ಯಕ್ಕೆ ದೂರವಾದ ವಿಷಯ. ಸಾವಿರಾರು ಕೋಟಿ ಅಭಿವೃದ್ಧಿ ಮಾಡ್ತಕ್ಕಂಥ ರೇಣುಕಾಚಾರ್ಯ ಅವ್ರ ಬಗ್ಗೆ ಪಕ್ಷದ ಶಿಸ್ತಿನ ಪಾಠನ ಇವರಿಂದ ಕಲಿಬೇಕು ನಾವು. ಜನರ ಸಮಸ್ಯೆಗಳನ್ನ ಹಳ್ಳಹಳ್ಳಿಯಲ್ಲಿ ಆಲಿಸ್ತಕ್ಕಂಥ ರೇಣುಕಾಚಾರ್ಯರು ಶಾಂತರಾಜ್ ಪಾಟೀಲು ಹನುಮಂತಪ್ಪಗೆ ಇಡೀ ತಾಲೂಕಲ್ಲಿ 50 ಜನ ಹೆಸರು ಗೊತ್ತಿಲ್ಲ. ಅಧ್ಯಕ್ಷ ಆಗಿದ್ದಾರೆ, ಮಾಜಿ ಅಧ್ಯಕ್ಷರು ಹನುಮಂತಪ್ಪನವರು. ಶಾಂತರಾಜ್ ಪಾಟೀಲ್ ಒಂದು ಹಳ್ಳಿಲಿ ರೇಣುಕಾಚಾರ್ಯರು 40ರಿಂದ 50 ಜನ ಹೆಸರು ಹಿಡಿದು ಹಂಗೆ ಕರೀತಾರೆ. ಅಂದರೆ ಜನಕ್ಕೆ ಹತ್ರ ಇದ್ದಾರೆ, ಜನ ಸಮಸ್ಯೆಗಳಿಗೆ ಹತ್ರ ಇದ್ದಾರೆ, ಅಭಿವೃದ್ಧಿ ಅಧಿಕಾರರು ಅವರು. ಅವತ್ತು TAPCMS ಚುನಾವಣೆಯಲ್ಲಿ ಭಾಗವಹಿಸಿದ್ದಾರೆ. ಅವ್ರ ಪಟಾಲಂಗಳು ಇವರಿಗೆಲ್ಲ ಸಹಕಾರ ಕೊಟ್ಟಿದ್ದಾರೆ ಕಾಂಗ್ರೆಸ್ನವರಿಗೆ ಅಂತೇಳಿ ಆರೋಪ ಮಾಡಿದ್ದಾರೆ. ಇದು ಸತ್ಯಕ್ಕೆ ದೂರವಾದ್ದು. ಇನ್ನು ಮುಂದೆ ಈ ಥರ ಅಸಭ್ಯವಾದ ಪದಗಳನ್ನ ಬಳಸಬಾರ್ದು ಅಂತೇಳಿ ನಾವು ಎಚ್ಚರಿಕೆ ಕೊಡುತ್ತಿದ್ದೇವೆ.
ಆಮೇಲೆ ಎರಡೂ ಅಭ್ಯರ್ಥಿಗಳು ಕಾಂಗ್ರೆಸ್ನವರು, ನಮ್ಮ BJPಯವ್ರು ಯಾರೂ ಇಲ್ಲ ಅಲ್ಲಿ. ಎರಡೂ ಅಭ್ಯರ್ಥಿಗಳು ಕಾಂಗ್ರೆಸ್ನವರು. ಪ್ರವೀಣು ನಮ್ಮ BJP ಸದಸ್ಯನೇ ಅಲ್ಲ, ಅವನು ನಿಷ್ಠಾವಂತ. ಪ್ರವೀಣ್ ಸಾಮಾನ್ಯ ಕಾರ್ಯಕರ್ತ ಅಂತ ಹೇಳಿದ್ದಾರೆ, ನಮ್ಮ ನಿಷ್ಠಾವಂತ ಅಲ್ಲ. ಹಗಲು BJP, ರಾತ್ರಿ ಕಾಂಗ್ರೆಸ್ ತಕ್ಕಂಥ ಟೀಮ್ ಅದು. ಭಿನ್ನಮತ ಇಲ್ಲ, ಭಿನ್ನಮತ ಸೃಷ್ಟಿ ಮಾಡೋಕ್ಕೆ ಒಂದು ಯಾವುದೋ ಒಂದು ಕಾಣದ ಕೈಗಳಿಂದ ಕುಮ್ಮಕ್ಕಿಂದ ಒಂದು ಟೀಮ್ ಇದೆ.